Deepavali ಹಬ್ಬದಲ್ಲಿ KSDL ಭರ್ಜರಿ ವಹಿವಾಟು ನಡೆಸಿದೆ. ಕರ್ನಾಟಕ ಸೋಪ್ಸ್ ಡಿಟರ್ಜೆಂಟ್ ಲಿಮಿಟೆಡ್ ಐತಿಹಾಸಿಕ ವಹಿವಾಟು ನಡೆಸಿದ್ದು, ಅಪ್ಪಾಜಿ ನಾಡಗೌಡ ಅವರು ಮಾಧ್ಯಮಗೋಷ್ಠಿ ನಡೆಸಿದ್ದಾರೆ. ನಾನು ಚೇರ್ಮನ್ ಆಗಿ ಅಧಿಕಾರ ಸ್ವೀಕರಿಸಿದ ಬಳಿಕ 2024-25ನೇ ಸಾಲಿನಲ್ಲಿ ದಾಖಲೆ ಪ್ರಮಾಣದ 1787 ಕೋಟಿ ವಹಿವಾಟು ನಡೆಸಿದ್ದೇವೆ. ಅತ್ಯಧಿಕ ಲಾಭಾಂಶ 451 ಕೋಟಿ ಗಳಿಸಿದೆ. ಇನ್ನು ಸಂಸ್ಥೆಯ 3 ವರ್ಷಗಳ ಇತಿಹಾಸದಲ್ಲೇ ಅತ್ಯಧಿಕ ಮಾರಾಟ ನಡೆದಿದೆ ಎಂದಿದ್ದಾರೆ. ಇನ್ನು ಲಾಭಾಂಶದಲ್ಲಿ ಸರ್ಕಾರಕ್ಕೆ 135 ಕೋಟಿ ರೂಪಾಯಿ ಡಿವಿಡೆಂಟ್ ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ 5 ಕೋಟಿ ರೂಪಾಯಿ ಪಾವತಿ ಮಾಡಲಾಗಿದೆ. 40 ವರ್ಷಗಳ ಹಳೆಯ ಮಷಿನ್ಗಳನ್ನ ಅಪ್ಡೇಟ್ ಮಾಡಲಾಗಿದೆ ಮತ್ತು ಟ್ಯಾಬ್ಲೆಟ್ ಸೋಪ್ಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಅದರ ಹೊಸ ಮಷಿನ್ಗಳನ್ನ ಅಳವಡಿಕೆ ಮಾಡಿಕೊಳ್ಳಲಾಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ.
23-24ರಲ್ಲಿ 1571 ನಮ್ಮ ವಹಿವಾಟದ ಬಂಡವಾಳ ಹೆಚ್ಚಾಯಿತು. 24-25ರಲ್ಲಿ 1787 ಹೆಚ್ಚಾಯಿತು. ಅಂದರೆ ಹೆಚ್ಚು ಕಡಿಮೆ ಪ್ರತಿ ವರ್ಷ 200 ಕೋಟಿ ನಮ್ಮ ವಹಿವಾಟದ ಬಂಡವಾಳ ಹೆಚ್ಚಾಗ್ತಾ ಇದೆ. ಇದು ಏನು ತೋರಿಸುತ್ತೆಪ್ಪ ಅಂದರೆ, ವಿಶೇಷವಾಗಿ ಮೈಸೂರು ಸ್ಯಾಂಡಲ್ಲಿನ ಮೇಲೆ ಇರುವಂತಹ ಗ್ರಾಹಕರ ಒಂದು ವಿಶೇಷವಾದಂಥ ನಂಬಿಕೆ ಮತ್ತು ಆ ಪ್ರಾಡಕ್ಟು ನಾವೇನಿಲ್ಲಿ ತಯಾರು ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತು ಕೂಡ ಅದು ಜನರಿಗೆ ಬಹಳ ಆಕರ್ಷಣವಾಗಿದೆ ಮತ್ತು ಅದು ಒಳ್ಳೆಯ ಗುಣಮಟ್ಟದ್ದು ಅನ್ನುವಂಥದ್ದು ಕೂಡ ಇದಕ್ಕೆ ಕಾರಣ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಮೊದಲನೇದಾಗಿ ನಾನು ಎಲ್ಲ ನನ್ನ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ಕಾರ್ಮಿಕರಿಗೆ, ವಿಶೇಷವಾಗಿ ಗ್ರಾಹಕರಿಗೂ ಕೂಡ ನಾನು ಅಭಿನಂದಿಸ್ತೇನೆ. 23.